ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಂಡಾರಹಳ್ಳಿ, ಮತ್ತೆ ಬಂಡಾರಹಳ್ಳಿ ಎಲ್ಲಿ ಹಳೆಯ ವಿದ್ಯಾರ್ಥಿಗಳ ಮತ್ತು ಎಲ್ಲ ಶಿಕ್ಷಕ ಮಿತ್ರರ ಶಿಕ್ಷಕ ಮಿತ್ರರು ಹಾಗೆ ಎಲ್ಲ ಊರಿನ ಹಿರಿಯರು ಸೇರಿ ಗುರುವಂದನಾ ಕಾರ್ಯಕ್ರಮ, ಅಮೃತ ಮಹೋತ್ಸವ, ವಾರ್ಷಿಕೋತ್ಸವ ಸಮಾರಂಭವನ್ನು ಬಹಳ ಅಚ್ಚುಕಟ್ಟಾಗಿ ಗುರುಗಳ ಗುರುಗಳ ಮೇಲೆ ಭಕ್ತಿ ಭಾವದಿಂದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಶಾಲೆಗೆ ಬಂದು ಈ ಕಾರ್ಯಕ್ರಮವನ್ನು ಬಹಳ ಅರ್ಥಗರ್ಭಿತವಾಗಿ ಗುರುಗಳ ನಮನ ಮಾಡಿರ್ತಾರೆ. ಈ ಕಾರ್ಯಕ್ರಮ ಬಹಳ ಸಂಸ್ಕೃತಿಯಿಂದ ಕೂಡಿದ್ದು ಇದೆಲ್ಲ ಹಳ್ಳಿಗಳಲ್ಲಿ ಕೂಡ ಆಗಬೇಕಾಗಿದೆ. ಗುರುಗಳಿಗೆ ನಾವು ಯಾವತ್ತೂ ಕೂಡ ನಮನಗಳು ಸಲ್ಲಿಸಿದಾಗ ನಮ್ಮ ಸಮಾಜ ಸ್ವಾಸ್ಥ್ಯ ಸಮಾಜ ಆಗತ್ತೆ. ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಯಾವಾಗಲೂ ಕೂಡ ಗುರುಭಕ್ತಿಯನ್ನು ಇಟ್ಟುಕೊಂಡಾಗ ಅವರ ಜೀವನ ಹಸನಾಗತ್ತೆ ಅನ್ನೋ ಉದ್ದೇಶದಿಂದ ಈ ಹಳ್ಳಿ ಎಲ್ಲ ಹಿರಿಯರು ಸೇರಿ, ಹಳೆ ವಿದ್ಯಾರ್ಥಿಗಳು ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಮೂಡಿ ಬರುವಂತೆ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮಗಳು ಎಲ್ಲಾ ಶಾಲೆಗಳಲ್ಲಿ ನಡೆಯಲಿ, ಎಲ್ಲ ಊರಿನ ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಎಲ್ಲ ಹೆಣ್ಣು ಮಕ್ಕಳು, ಮೇಡಮ್ನವರು, ಹಿರಿಯರು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದಾರೆ. ಅವರ ನಿವೃತ್ತರ ನಿವೃತ್ತರಿಗೆ ಸನ್ಮಾನ ಮಾಡುವಾಗ ಬಹಳ ಸಂತೋಷದಿಂದ ಗುರುಗಳು ಈ ಊರಿನ ಈ ಊರಿನವರಿಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಹಳೆ ವಿದ್ಯಾರ್ಥಿಗಳಿಗೆ ಬಹಳ ಆಶೀರ್ವಚನ ಮಾಡಿದ್ದಾರೆ. ಬಹಳ ಅವರ ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳು ಬಂದಿದೆ, ಮೂಡಿ ಬಂದಿದೆ. ಬಹಳ ಸಂತೋಷವಾಗಿ ಆಶೀರ್ವಚನ ಮಾಡಿದ್ದಾರೆ. ಈ ಊರವರಿಗೆ ಆಶೀರ್ವಚನ ಮಾಡಿದ್ದಾರೆ. ಈ ಊರಲ್ಲಿ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಈ ಊರಲ್ಲಿ ಯಾವುದೇ ವ್ಯಾಜ್ಯಗಳಿಲ್ಲ, ಯಾವುದೇ ಜಾತೀಯತೆ ಇಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಊರಿನಲ್ಲಿ ಬಹಳ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೇವೆ. ಬಹಳ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದು ಬಹಳ ಸಂತೋಷದ ವಿಚಾರ. ಈ ರೀತಿಯ ಸಾಮರಸ್ಯ ಹಳ್ಳಿಗಳಲ್ಲಿ ಬರಬೇಕು, ಯಾವುದೇ ರೀತಿಯ ದ್ವೇಷಗಳಿಗೆ ಒಳಗಾಗಬಾರ್ದು. ಎಲ್ಲರೂ ಕೂಡ ನಾವೆಲ್ಲರೂ ಒಂದೇ ಒಂದೇ ಸಮಾಜ, ನಾವೆಲ್ಲರೂ ಭಾರತೀಯರು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಹಳ್ಳಿಗಳಲ್ಲಿ ಬಹಳ ಇಂಥವೆಲ್ಲ ಆಗ್ಬೇಕಾಗಿದೆ. ಈ ಕಾರ್ಯಕ್ರಮಗಳಿಂದ ಕಾರ್ಯ ಒಳ್ಳೆ ಕಾರ್ಯಕ್ರಮ ಆದಾಗ ಊರಿಗೆ ಶಾಂತಿ ಸಿಗತ್ತೆ ಅಂತ ಹೇಳ್ತಾ ಒಳ್ಳೆಯ ರೀತಿಯಲ್ಲಿ ಜನ ಮುಂದುವರಿ. ಇಂದಿನ ಈಗ ಬರುವ ಪೀಳಿಗೆ ಕೂಡ ಹಿರಿಯರು ಇಂಥ ಸಂಸ್ಕೃತಿಯನ್ನು ಪ್ರಸಾರ ಮಾಡಲಿ.
ಎಲ್ಲ ಯುವಕರು ಇಂದಿನ ಕಾಲದಲ್ಲಿ ಸಾಕಷ್ಟು ಚಟಗಳಿಗೆ ಒಳಗಾಗ್ತಾ ಇರ್ತ ಇವನ್ನೆಲ್ಲ ನೋಡಿ ಹಿರಿಯರ ಹಾದಿಯಲ್ಲೆಲ್ಲ ನಡೀತಾರೆ. ಎಲ್ಲ ಹಿರಿಯ ಎಲ್ಲ ಯುವಕರು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ, ಈಗ ಬೆಳೀತಾ ಇರೋ ವಿದ್ಯಾರ್ಥಿಗಳ ಒಳ್ಳೆಯ ರೀತಿಯಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿದಂತಹ ಈ ಊರಿನ ಹಳೆಯ ವಿದ್ಯಾರ್ಥಿಗಳು, ಈ ಊರಿನ ಎಲ್ಲ ನಿವೃತ್ತ ಶಿಕ್ಷಕರು, ಹಾಲಿ ಶಿಕ್ಷಕರು, ಆಮೇಲೆ ಶಿಕ್ಷಕ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಬಹಳ ಚೆನ್ನಾಗಿ ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಮೂಡುವಂತೆ ಮಾಡಿದರೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎಲ್ಲ ಈ ಕಾರ್ಯಕ್ರಮ ಪ್ರಚುರವಾಗಿ ಮಾಡಿದಂತಹ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.